ನೋಡಿ, ನೀವು ಇಲ್ಲಿಯವರೆಗೂ ಕೂಡ ಇವರ ಬಾಯಲ್ಲಿ ಸ್ಟೇಟ್ಮೆಂಟ್ ಕೇಳಿಲ್ಲ. ಅಂತಹ ಇಬ್ಬರು ನಾಯಕರು ಈಗ ಮುಖ್ಯಮಂತ್ರಿ ಪಟ್ಟದ ರೇಸ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ನಾವು ಮೊದಲೇ ಹೇಳ್ಬಿಡ್ತೀನಿ, ಇದು ಡಿ ಕೆ ಶಿವಕುಮಾರ್ ಅಲ್ಲ, ಎಂ ಬಿ ಪಾಟೀಲ್ ಅಲ್ಲ, ಜಮೀರ್ ಅಹಮದ್ ಖಾನ್ ಅಲ್ಲ, ಸತೀಶ್ ಜಾರಕಿಹೊಳಿ ಅಲ್ಲ, ಮಲ್ಲಿಕಾರ್ಜುನ್ ಖರ್ಗೆ ಅವರಲ್ಲ, ಆರ್ ವಿ ದೇಶಪಾಂಡೆ ಅಲ್ಲ, ಕೃಷ್ಣ ಬೈರೇಗೌಡರು ಅಲ್ಲ, ಈ ಯಾವ ನಾಯಕರು ಅಲ್ಲ. ಆದ್ರೆ ಕಾಂಗ್ರೆಸ್ನ ಅತ್ಯಂತ ಹಿರಿಯ ನಾಯಕರು ಇವರು, ಅವರೇ ಎಂಟ್ರಿ ಕೊಟ್ಟಿದ್ದಾರೆ. ಶಾಮನೂರು ಶಿವಶಂಕರಪ್ಪನವರು ಅಲ್ಲ. ಹಾಗಾದ್ರೆ ಯಾರು? ನೀವು ಸೀನಿಯಾರಿಟಿ ವೈಸ್ ನೋಡಿದ್ರೆ ಇವ್ರು ಕ್ಲೈಮ್ ಮಾಡ್ತಿರೋದು ನೂರಕ್ಕೆ ನೂರು ಸರಿ ಇದೆ. ಮತ್ತೆ ಇವ್ರು ಕ್ಲೈಮ್ ಮಾಡುವಾಗ ಕಾರಣಗಳನ್ನ ಮುಂದಿಟ್ಟು ಕ್ಲೈಮ್ ಮಾಡಿದ್ದಾರೆ ನಾವು ಮುಖ್ಯಮಂತ್ರಿ ಆಗ್ಬೇಕು ಅಂತ. ಯಾರು ಆ ನಾಯಕರು ನೋಡಿ. ಮತ್ತೆ ಸಿದ್ದರಾಮಯ್ಯನವರ ಕೃಪಾ ಕಟಾಕ್ಷ ಇರುವಂತಹ ನಾಯಕರೇ ಇವರು. ಮತ್ತೆ ಯಾಕೆ ಕುತೂಹಲ ಅಂದ್ರೆ, ಸಿ ಇಂಥವ್ರೆ ಈ ಡಾರ್ಕ್ ಹಾರ್ಸ್ಗಳಿರ್ತಾರಲ್ಲ, ಅವರೇ ಕಡೆ ಮುಖ್ಯಮಂತ್ರಿ ಆಗ್ಬಿಡೋದು. ಬಿಜೆಪಿಯಲ್ಲಿ ಯಡಿಯೂರಪ್ಪನವ್ರು ಕೆಳಗಿಳಿದಾಗ ಹಂಗೆ ಅಲ್ವಾಗಿದ್ದು, ಬಸವರಾಜ ಬೊಮ್ಮಾಯಿ ಅವರು ಆಗ್ತಾರಂತ ಯಾರು ಅಂದ್ಕೊಂಡಿದ್ರು? ಆ ಕಾರಣಕ್ಕಾಗಿ ಇವರು ಯಾರು, ಯಾವ ರೀತಿ ಕ್ಲೈಮ್ ಮಾಡ್ತಾ ಇದ್ದಾರೆ, ಅದಕ್ಕೆ ಉತ್ತರವನ್ನ ಕೊಡುವ ಸಲುವಾಗಿಯೇ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ಸಹಜವಾಗಿ ಕುತೂಹಲ ಇದೆ ಈಗ ನಿಮಗೆ, ಯಾರಪ್ಪ ಅದು? ಈಗ ಫ್ರಂಟ್ ಲೈನಲ್ಲಿ ಯಾರ್ಯಾರಿದ್ದಾರೆ ಅವ್ರು ಯಾರು ಅಲ್ಲ ಅಂತ ನಾನು ಹೇಳ್ಬಿಟ್ಟಿದ್ದೀನಿ. ಹಾಗಿರುವಾಗ ಈ ಇಬ್ಬರು ನಾಯಕರು ಯಾರು? ನಾವು ಒಬ್ಬೊಬ್ಬರಾಗಿ ಈ ಹೆಸರನ್ನ ಹೇಳ್ತೇನೆ, ನಿಮಗೆ ಗೊತ್ತಾಗ್ಬಿಡುತ್ತೆ. ಒಬ್ಬರಂತೂ ಕಳೆದ ಒಂದು ವರ್ಷದಲ್ಲಿ ಬಹಳ ಸೌಂಡ್ ಮಾಡಿದ್ದಾರೆ. ಬಹಳ ಅಂದ್ರೆ ಬಹಳ ಸೌಂಡ್ ಮಾಡಿದ್ದಾರೆ. ಭಾರಿ ಗದ್ದಲ ಎಬ್ಸಿ ಕಡೆಗೂ ಒಂದು ಸ್ಥಾನಮಾನ ತಗೊಂಡೇ ಬಿಟ್ರು. ಅದು ಯಾವ ಸ್ಥಾನಮಾನ? ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರ ಅನ್ನುವಂಥ ಸ್ಥಾನಮಾನ ತಗೊಂಡ್ರು. ಯಾರು? ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಸಭೆಯಲ್ಲೇ ದನಿ ಎತ್ತಿದಂತಹ, ಶಾಸಕರ ಪರವಾಗಿ, ಶಾಸಕರಿಗೆ ಅನುದಾನ ಕೊಡ್ತಾ ಇಲ್ಲ, ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ ಅಂತೇಳಿ ಓಪನ್ ಸ್ಟೇಟ್ಮೆಂಟ್ ಕೊಟ್ಟಂತಹ ಬಸವರಾಜ ರಾಯರೆಡ್ಡಿ ನಂಬರ್ ಒನ್. ನೋಡಿ, ಬಸವರಾಜ ರಾಯರೆಡ್ಡಿ ಅವರು ಬಹಳ ಸೀನಿಯರ್, ಅದರಲ್ಲಿ ಎರಡನೇ ಮಾತೇ ಇಲ್ಲ. ಅವರು first time M L A ಆಗಿದ್ದು ಯಾವಾಗ ಅಂದ್ರೆ ಸಾವಿರದ ಒಂಬೈನೂರ ಎಂಬತ್ತೈದನೇ ಇಸ್ವಿಯಲ್ಲಿ. ಸಿ ಆ ರೀತಿ ಸೀನಿಯರ್ಸ್ ಇರೋದು ಕೆಲವೇ ಕೆಲವರು. ಈಗ ಸಿದ್ದರಾಮಯ್ಯನವರು ಎಂಬತ್ಮೂರಲ್ಲಿ ಬಂದಿದ್ದು, ಅದ್ ಬಿಟ್ರೆ ಆರ್ ವಿ ದೇಶಪಾಂಡೆ ಅವರು, ಅದ್ ಬಿಟ್ರೆ ರಾಯರೆಡ್ಡಿ. ಸಿ ಈ ರೀತಿ ಕೆಲವರು ಮಾತ್ರ. ಹೀಗಾಗಿ ಅವರು ಸೀನಿಯಾರಿಟಿ ಆಧಾರದ ಮೇಲೆ ಕ್ಲೈಮ್ ಮಾಡ್ತಿದ್ದಾರೆ. ಮತ್ತು ಅವ್ರು ಹೇಳ್ತಾರೆ, ಕಲ್ಯಾಣ ಕರ್ನಾಟಕದಿಂದ ಯಾರು ಅನ್ನುವಂಥ ಲೆಕ್ಕವನ್ನು ತೆಗೆದುಕೊಳ್ಳೋದಾದ್ರೆ ನಾನೇ ಸೀನಿಯರ್ ಅಂತಾರೆ ಅವರು ಶಾಸಕರ ಪೈಕಿ. ಸಿ ಈಗ ಮಲ್ಲಿಕಾರ್ಜುನ್ ಖರ್ಗೆ ಅವರು ಇಲ್ವಾ ಅಂತ ನೀವು ಕೇಳ್ಬೋದು ಕಲ್ಯಾಣ ಕರ್ನಾಟಕದಿಂದ. ಆದ್ರೆ ಅವರೀಗ M P, M L A ಅಲ್ಲ. ಅದಕ್ಕೆ ಬಸವರಾಜ ರಾಯರೆಡ್ಡಿ ಅವರು ಏನ್ ಹೇಳ್ತಿದ್ದಾರೆ, ನೀವು ಕಲ್ಯಾಣ ಕರ್ನಾಟಕದಲ್ಲಿ ಯಾರೆಲ್ಲಾ ಶಾಸಕರಿದ್ದಾರೆ ಅಷ್ಟೂ ಶಾಸಕರ ಹೆಸರನ್ನ ಜೊತೆಗೆ ಇಟ್ಕೊಂಡ್ರು ನಾನೇ ಸೀನಿಯರ್ ಅಂತಾರೆ. ಸಿ ಹಾಗಂತ ಅವರು ಗೆದ್ದಿರೋದು ಎಷ್ಟು ಬಾರಿ ಅಂದ್ರೆ ಅವ್ರು ನಾಲ್ಕು ಬಾರಿ ಗೆದ್ದಿದ್ದಾರೆ ಅಷ್ಟೇ. ಈ ಎಂಬತ್ತೈದಲ್ಲಿ ಗೆದ್ರು, ಅದಾದ್ಮೇಲೆ ಸತತವಾಗಿ ಸೋತ್ರು ಅವರು. ಮತ್ತು ತೊಂಬತ್ತಾರಲ್ಲಿ ಎಂ ಪಿ ಆದ್ರು, ಒಂದ್ಸತಿ ಸಂಸದರು ಆಗಿದ್ದಾರೆ ಅವರು ಬಸವರಾಜ ರಾಯರೆಡ್ಡಿ ಅವರು. ಸೊ ಆ ಅನುಭವವೂ ಇದೆ ಮತ್ತು ಒಳ್ಳೆ ನಾಲೆಜ್ ಇದೆ, ನೋ ಡೌಟ್ ಇನ್ that. ಅವ್ರಿಗೆ ನಾಲೆಜ್ ತುಂಬಾ ಚೆನ್ನಾಗಿದೆ. ಅದರಲ್ಲೂ ಫೈನಾನ್ಸ್ ಮ್ಯಾಟರ್ಸ್ ಇದೆಯಲ್ಲ, ತುಂಬಾ ತಿಳ್ಕೊಂಡಿದ್ದಾರೆ, ಅಡ್ಮಿನಿಸ್ಟ್ರೇಷನ್ ಬಗ್ಗೆ ತುಂಬಾ ತಿಳ್ಕೊಂಡಿದ್ದಾರೆ, ಅದರಲ್ಲಿ ಎರಡನೇ ಮಾತಿಲ್ಲ. ಮತ್ತೆ ಸಿ ಸಿದ್ದರಾಮಯ್ಯನವರ ಕೃಪಾ ಕಟಾಕ್ಷ ಇರುವಂತಹ ನಾಯಕ, ಯಾಕಂದ್ರೆ ಅವರೆಲ್ಲ ಒಟ್ಟಿಗೆ ಬಂದಂಥವ್ರು.
ಜನತಾ ಪರಿವಾರದ ಹಿನ್ನೆಲೆ, ಈ ಎಲ್ಲ ಕಾರಣಕ್ಕಾಗಿ ಸಿದ್ದರಾಮಯ್ಯನವ್ರ ಜೊತೆ ಒಳ್ಳೆ ಒಡನಾಟ ಇದೆ. ಹಾಗಂತ ಹೇಳಿ ಅವರೇ ಸಿ ಎಂ ಆಗ್ಬಿಡ್ತಾರೆ ಅಂತ ಅಲ್ಲ, ಅವರು ಕ್ಲೈಮ್ ಮಾಡಿದ್ದಾರೆ ಸಿ ಎಂ ರೇಸಿಗೆ. ಈಗ ಬಹಳ ಜನ ದಿನ ಬೆಳಗ್ಗೆ ಇದ್ರೆ ನಾನು ಯಾಕೆ ಸಿ ಎಂ ಆಗಬಾರ್ದು, ನಾನು ಸೀನಿಯರ್ ಇದ್ದೀನಿ, ಆ ನಾನು ಕಲ್ಯಾಣ ಕರ್ನಾಟಕದವನು, ನನಗೆ ಹೈಕಮಾಂಡ್ನ ಕೃಪಾ ಕಟಾಕ್ಷ ಇದೆ, ಹೈಕಮಾಂಡ್ ಒಪ್ಪಿದ್ರೆ ನಾನು ಸಿ ಎಂ ಆಗ್ತೀನಿ, ಮತ್ತೊಬ್ರು ಸಿದ್ದರಾಮಯ್ಯ ಪರ್ಮಿಷನ್ ಕೊಟ್ರೆ ನಾನು ಸಿ ಎಂ ಆಗ್ತೀನಿ, ಹೀಗೆಲ್ಲ ಹೇಳ್ತಾ ಇರುವಾಗ ಇವರು ಕೂಡ ಒಂದು ಕಾರ್ಡ್ನ ಪ್ಲೇ ಮಾಡಿದ್ದಾರೆ. ಇದು ಬಸವರಾಜ ರಾಯರೆಡ್ಡಿ. ಹಾಗಾದ್ರೆ ಇನ್ನೊಬ್ರು ಯಾರು? ಬಹುಶಃ ಈ ಹೆಸರಿನಂತೂ ನೀವು ಎಕ್ಸ್ಪೆಕ್ಟ್ ಮಾಡಿರೋದಕ್ಕೆ ಸಾಧ್ಯವೇ ಇಲ್ಲ, ನೀವು ಊಹೆಯೂ ಕೂಡ ಮಾಡಿರೋದಿಲ್ಲ. ಆದ್ರೆ ಸೀನಿಯರ್ ಆಗಿ ಕೇಳಿದ್ರೆ ಎಸ್ ಸೀನಿಯರ್, ಮೂರ್ ಮೂರು ಬಾರಿ ಮಿನಿಸ್ಟರ್ ಆಗಿದ್ದಾರೆ ಕಣ್ರಿ, ಒಂದೆರಡು ಬಾರಿ ಅಲ್ಲ, ಗೊತ್ತಾಯ್ತಾ? ಅವರು ಕೂಡ ಮತ್ತೆ ಸಿದ್ದರಾಮಯ್ಯನವರಿಗೆ ಪರಮಾಪ್ತರು, ಜನತಾ ಪರಿವಾರದ ಹಿನ್ನೆಲೆ ಇದೆ, ಯಾವುದೇ ಕಾಂಟ್ರವರ್ಸಿ ಇಲ್ಲ. ಆ ರೀತಿ ಬೆಳೆದು ಬಂದಂತಹ ನಾಯಕ ಯಾರು? ಶರಣ ಬಸಪ್ಪ ದರ್ಶನಾಪುರ. ನೋಡಿ, ಶರಣ ಬಸಪ್ಪ ದರ್ಶನಾಪುರ ಅವರು ಅವರು ಕೂಡ ಜನತಾ ಪರಿವಾರದ ಹಿನ್ನೆಲೆ ಇದೆ, ನಿಮಗೆ ಚೆನ್ನಾಗಿ ಗೊತ್ತಿದೆ. ಸಿ ತೊಂಬತ್ನಾಲ್ಕರಿಂದ ಅವರು ಆಕ್ಟಿವ್ ಪಾಲಿಟಿಕ್ಸ್ನಲ್ಲಿ ಇದ್ದಾರೆ, ನೀವು ಗಮನಿಸಿದ್ದೀರಿ. ಅಂದ್ರೆ ಅದಕ್ಕೂ ಹಿಂದೆ ಇದ್ದಾರೆ. ಆದರೆ ಶಾಸಕರಾಗಿ, ಸಚಿವರಾಗಿ, ಇವನ್ ಎರಡ್ ಸಾವಿರದ ನಾಲ್ಕರಲ್ಲಿ ಕುಮಾರಸ್ವಾಮಿ ಅವರ ಮಿನಿಸ್ಟ್ರಿಯಲ್ಲೂ ಕೂಡ ಅವರು ತೋಟಗಾರಿಕೆ ಸಚಿವರಾಗಿ ಕೆಲಸ ಮಾಡಿದ್ರು. ಸೊ ಹಾಗಾಗಿ ಆ ಸೀನಿಯಾರಿಟಿ ಇದೆ ಅವರಿಗೆ. ಆದರೆ ಶರಣಬಸಪ್ಪ ದರ್ಶನಾಪುರ ಅವರು ಸೀನಿಯಾರಿಟಿ ಆಧಾರದ ಮೇಲೆ ಕ್ಲೈಮ್ ಮಾಡ್ತಿದ್ದಾರೆ ನಿಜ, ಆದ್ರೆ ಮಾಸ್ ಅಪೀಲ್ ಇದೆಯಾ ಇವರಿಗೆಲ್ಲ? ಪ್ರಶ್ನೆ ಬರೋದು ಅದು. ಸಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದ್ರು ಅಂದ್ರೆ ಅದಕ್ಕೆ ಕಾರಣ ಅವರಿಗಿರುವಂತ ಮಾಸ್ ಅಪೀಲ್, ಜನ ಬೆಂಬಲ, ಇಡೀ ರಾಜ್ಯಾದ್ಯಂತ ಜನ ಬೆಂಬಲ ಇದೆ ಅನ್ನುವಂಥದ್ದು. ಮತ್ತೆ ಪಕ್ಷವನ್ನು ಅಧಿಕಾರಕ್ಕೆ ತರಬೇಕಲ್ಲ, ಅದು ಬಹಳ ಮುಖ್ಯ ಆಗುತ್ತೆ. ಆದ್ರೆ ನಾವು ಒಂದು ಸೆಕೆಂಡ್ ಹೇಳ್ತೀನಿ ನಿಮಗೆ, ಕಡೆ ಕ್ಷಣದಲ್ಲಿ ಯಾರು ಸಿ ಎಂ ಆಗ್ತಾರಲ್ಲ ಈ ರಾಜಕೀಯ ಲೆಕ್ಕಾಚಾರದ ಮೇಲೆ, ಅದನ್ನ ಯಾರು ಊಹೆನೆ ಮಾಡಿರಲ್ಲ, ಡಾರ್ಕ್ ಹಾರ್ಸ್ಗಳೇ ಆಗೋದು. ಅದೇ ಕಾರಣಕ್ಕಾಗಿ ಇವರೆಲ್ಲರ ಹೆಸರು ಇಂಪಾರ್ಟೆಂಟ್ ಆಗುತ್ತೆ. ನಾನು ನಿಮ್ಗೆ ಉದಾಹರಣೆ ಕೊಟ್ಟನಲ್ಲ ಬಸವರಾಜ ಬೊಮ್ಮಾಯಿ ಅವ್ರದ್ದು, ಎಸ್ ಸಿ ಅವ್ರಿಗೇನು ಅಂತ ಮಾಸ್ ಅಪೀಲ್ ಇರಲಿಲ್ಲ, ಆದರೆ ಯಡಿಯೂರಪ್ಪನವರ ಕೃಪಾ ಕಟಾಕ್ಷ ಇತ್ತು, ಸಿ ಎಂ ಆದ್ರು ಹೈಕಮಾಂಡ್ ಒಪ್ಕೊಳ್ತು, ಆ ಕಡೆ ಸಂಘ ಪರಿವಾರ ಒಪ್ಕೊಳ್ತು. ಅವ್ರ ಮೂಲ ಜನತಾ ಪರಿವಾರದವ್ರು ಹಂಗೆ ನೋಡಿದ್ರೆ ಅವ್ರೇನು ಆರ್ ಎಸ್ ಎಸ್ ಅಲ್ಲ ಮೂಲ, ಸ್ಟಿಲ್ ಅವರು ಸಿ ಎಂ ಆದ್ರಲ್ಲ. ಇಲ್ಲೂ ಕೂಡ ಆ ರೀತಿಯ ಸಾಧ್ಯತೆಗಳಿವೆ ಅನ್ನುವಂಥದ್ದು. ಮತ್ತೆ ಇವರೆಲ್ಲ ಸ್ಟೇಟ್ಮೆಂಟ್ ಕೊಟ್ಟಿದ್ರು ಕೂಡ ಮತ್ತೆ ಅವರೇ ಹೇಳ್ತಾರೆ ಏನಂತ, ಈಗ ಸಿದ್ದರಾಮಯ್ಯವರೇ ಮುಖ್ಯಮಂತ್ರಿ ಇದ್ದಾರೆ, ಎಲ್ಲ ನೂರ ಮೂವತ್ತಾರು ಶಾಸಕರಿಗೂ ತಾನು ಸಿ ಎಂ ಆಗ್ಬೇಕು ಅಂತ ಆಸೆ ಇರ್ಬೋದು, ಎಲ್ಲರೂ ಅರ್ಹರೇ, ಎಲ್ಲರೂ ಯೋಗ್ಯರೇ, ಆದ್ರೆ ಸಿ ಎಂ ಆಗಕ್ಕಾಗೋದು ಒಬ್ರು ಮಾತ್ರ. ಮೂವತ್ಮೂರು ಜನ ಸಚಿವರಾಗ್ಬೋದು, ಸಿ ಎಂ ಆಗೋದು ಒಬ್ಬರೇ ಒಬ್ರು. ಹಾಗಾಗಿ ಈಗ ಸದ್ಯ ಸಿ ಎಂ ಸಿದ್ದರಾಮಯ್ಯನವರು ಇದ್ದಾರೆ, ಅವರೇ ಮುಂದುವರಿತಾರೆ, ಆದ್ರೆ ನಮಗೂ ಆಸೆ ಇದೆಯಪ್ಪ ಅನ್ನೋ ಮಾತನ್ನ ಅವ್ರು ಹೇಳಿದ್ದಾರೆ. ಈ ಕಡೆ ಸತೀಶ್ ಜಾರಕಿಹೊಳಿ ಏನ್ ಹೇಳಿದಾರೆ ಗೊತ್ತಾ, ನಿಮಗೆ ಕೈ ಮುಗಿತೀನಿ, ಈ ಮುಖ್ಯಮಂತ್ರಿ ರೇಸಿಂದೊಂದು ನನಗೆ ಕ್ವಶನ್ ಕೇಳಬೇಡಿ, ಆ ಪ್ರಶ್ನೆ ಒಂದು ಕೇಳಬೇಡಿ ಅಂತೇಳಿ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ. ಡಿ ಕೆ ಶಿವಕುಮಾರ್ ಆ ಕಡೆ ಫಾರಿನಿಗೆ ಹೋಗಿ ಕೂತ್ಕೊಂಡಿದ್ದಾರೆ, ಇದ್ರ ಸಾವಾಸವೇ ಬೇಡ ಅಂತೇಳಿ ಅವರಲ್ಲಿ ಫಾರಿನಲ್ಲಿ ಕೂತ್ಕೊಂಡಿದ್ದಾರೆ.
ಈ ಕಡೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಇದ್ರ ಬಗ್ಗೆ ತುಟಿ ಪಿಟಕ್ ಅಂತ ಇಲ್ಲ, ಅವ್ರದ್ದೆಲ್ಲ ಹಗರಣಗಳು ಹೊರಗೆ ಬಂದ್ಮೇಲೆ ಯಾಕೆ ಬೇಕು ಈ ಸಾವಾಸ, ಸಿ ಎಂ ಆಗ್ತೀವೋ ಬಿಡ್ತೀವೋ, ಈ ಮಸಿ ಬಳ್ಕೊಂಡು ಯಾಕೆ ಕೂತ್ಕೋಬೇಕು ಅನ್ನೋ ಲೆಕ್ಕಾಚಾರಕ್ಕೆ ಅವ್ರು ಬಂದಿದ್ದಾರೆ. ಸಿ ಇಷ್ಟೆಲ್ಲ ಬೆಳವಣಿಗೆಗಳು ನಡೀತಾ ಇದೆ ಅಂದ್ರೆ ಕಾಂಗ್ರೆಸ್ನಲ್ಲಿ ಖಂಡಿತವಾಗಿಯೂ ಮುಖ್ಯಮಂತ್ರಿ ಪಟ್ಟದ ರೇಸ್ ಈಗ ಮುನ್ನೆಲೆಗೆ ಬಂದಿರುವಂಥದ್ದು. ಮತ್ತೆ ನೋಡಿ, ಮತ್ತೊಂದು ಹೇಳ್ತೀನಿ, ಮಲ್ಲಿಕಾರ್ಜುನ್ ಖರ್ಗೆ ಅವರು ಈಗಾಗಲೇ ಇದ್ರ ಬಗ್ಗೆ ಒಂದು ಇಂಟರ್ನಲ್ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ ನೋಡಿ, ಈ ರೀತಿ ಮುಖ್ಯಮಂತ್ರಿ ಪಟ್ಟದ ಬಗ್ಗೆ ಬಹಿರಂಗವಾಗಿ ಹೇಳಿಕೆ ಕೊಡಬೇಡಿ ಅಂತ. ಆದ್ರೂ ಹೇಳಿಕೆ ಬರ್ತಿರೋದ್ರಿಂದ ಎರಡು ಕಂಪ್ಲೇಂಟ್ಗಳು ಕೂಡ ಈಗ ಮಲ್ಲಿಕಾರ್ಜುನ್ ಖರ್ಗೆ ಅವರ ಎದುರುಗಡೆ ಹೋಗಿದೆ. ಯಾರು ಕೊಟ್ಟಿರೋದು? ಒಂದು ಮಂಜುನಾಥ್ ಭಂಡಾರಿ ಅವರು. ಸಿ ಅವರು ಪತ್ರ ಬರೆದಿದ್ದಾರೆ, ಈ ರೀತಿ ಮುಖ್ಯಮಂತ್ರಿ ಪಟ್ಟದ ಬಗ್ಗೆ ಬಹಿರಂಗ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ, ಇದರಿಂದ ಪಕ್ಷದ ವರ್ಚಸ್ಸಿಗೆ ಧಕ್ಕೆ ಆಗುತ್ತೆ, ಈ ರೀತಿ ಹೇಳಿಕೆಗಳನ್ನ ಕೊಡಬಾರ್ದು ಅಂತೇಳಿ ಅವರೊಂದು ಪತ್ರ ಬರೆದಿದ್ದಾರೆ. ಇನ್ನೊಂದು M L C Dinesh Gooligowda ಅವರು, ಅವರು ಕೂಡ ಪತ್ರ ಬರೆದಿದ್ದಾರೆ, ಈ ರೀತಿಯ ಹೇಳಿಕೆಗಳಿಗೆ ಕಡಿವಾಣ ಹಾಕಬೇಕು ಅನ್ನುವ ಅರ್ಥದಲ್ಲಿ. ಆ ದೃಷ್ಟಿಯಿಂದ ನೋಡೋದಾದ್ರೆ ಈಗ ಮಲ್ಲಿಕಾರ್ಜುನ ಖರ್ಗೆ ಅವರು ಒಂದು ಬಹಿರಂಗವಾದ ಎಚ್ಚರಿಕೆಯನ್ನೇ ಕೊಟ್ಟರು ಕೊಡ್ಬೋದೇನೋ. ಯಾಕಂದ್ರೆ ಈ ರೀತಿ ದಿನ ಬೆಳಗ್ಗೆ ಎದ್ರೆ ನಾನ್ ಮುಖ್ಯಮಂತ್ರಿ, ನೀನ್ ಮುಖ್ಯಮಂತ್ರಿ, ನಾನ್ ಸೀನಿಯರು, ನನಗೆ ಅವ್ರು ಪರ್ಮಿಷನ್ ಕೊಟ್ರೆ ಸಿ ಎಂ ಆಗ್ತೀನಿ, ಇವ್ರು ಕೊಟ್ರೆ ಸಿ ಎಂ ಆಗ್ತೀನಿ ಅಂತ ಹೇಳ್ತಾ ಕೂತ್ಬಿಟ್ರೆ ಇದು ಎಲ್ಲಿಗೆ ಹೋಗಿ ಮುಟ್ಟುತ್ತೆ ಅನ್ನೋದು ಕೂಡ ಇದೆ. ಮತ್ತು ಮೊದಲೇ ರಾಜ್ಯದಲ್ಲಿ ಆಡಳಿತ ಅನ್ನೋದಿದೆಯಲ್ಲ, ಸಿ ಅದು ಯಾವ ಹಂತಕ್ಕೆ ಬಂದು ನಿಂತಿದೆ ಅಂದ್ರೆ, ಈ ಕಡೆ ಅನುದಾನ ದೃಷ್ಟಿಯಿಂದ ನೋಡಿದ್ರೂ ಕೂಡ ಯಾವುದೇ ಆಶಾವಾದ ಕಾಣಿಸ್ತಾ ಇಲ್ಲ. ಆ ಕಡೆ ಆಡಳಿತ ಒಂದು ದಕ್ಷತೆ ಅದನ್ನು ಮೇಂಟೈನ್ ಮಾಡಲಿಕ್ಕೆ ಹಗರಣಗಳ ಸರಮಾಲೆ, ಇದೆಲ್ಲದರ ನಡುವೆ ಈ ಮುಖ್ಯಮಂತ್ರಿ ಪಟ್ಟದ ರೇಸ್ ಇದೆಯಲ್ಲ, ಇದೇನ್ ಮಾಡುತ್ತೆ, ಅಧಿಕಾರಿಗಳ ಮಾತು ಕೇಳಲ್ಲ. ಈ ಎಲ್ಲ ಹಿನ್ನೆಲೆಯಲ್ಲಿ ಬಹುಶಃ ಇದಕ್ಕೆ ಬ್ರೇಕ್ ಬೀಳ್ಬೇಕಾದ್ದು ಅನಿವಾರ್ಯ ಆಗಬಹುದು. ನಿಮ್ಮ ಪ್ರಕಾರ ಈ ರೀತಿ ಯಾರಾದ್ರೂ ಒಬ್ರು ಡಾರ್ಕ್ ಹಾರ್ಸ್ ಬಂದು ಸಿ ಎಂ ಆಗ್ಬೋದಾ, ಅಥವಾ ಸಿದ್ದರಾಮಯ್ಯನವ್ರು ಹೇಳಿದವರೇ ಸಿ ಎಂ ಆಗ್ತಾರಾ, ಸತೀಶ್ ಜಾರಕಿಹೊಳಿ ಅವರು ಸಿ ಎಂ ಆಗ್ತಾರಾ, ಡಿ ಕೆ ಶಿವಕುಮಾರ್ ಬಂದು ಕೂತ್ಕೋತಾರ, ಮಲ್ಲಿಕಾರ್ಜುನ್ ಖರ್ಗೆ ಅವರು ಡೆಲ್ಲಿಯಿಂದ ಬಂದು ಸಿ ಎಂ ಆಗ್ಬೋದಾ, ಯಾರು ಪರಮೇಶ್ವರ್ ಅವರ, ಯಾರು ಮುಂದಿನ ಮುಖ್ಯಮಂತ್ರಿ ಯಾರು? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.